ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ನಮ್ಮ ನಾಡಿನ ಹೆಮ್ಮೆಯ ಸಂತರು, ಕಡಲ ತೀರದ ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರ ಚೇತನದ ಶಕ್ತಿಯಾಗಿರ್ತಕ್ಕಂತಹ ಶ್ರೀಗುಣಸಿಯ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಮಹಂತ ಪ್ರಭು ಅಪ್ಪಂಗಳವರು ಇವತ್ತಿನ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಬೇಕೆಂದು ಪೂಜ್ಯರಲ್ಲಿ ವಿನಂತಿ.
ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನು ಸ್ಮರಣೆ ಮಾಡಿಕೊಂಡು, ಜಗತ್ತಿನ ಎಲ್ಲ ಶರಣ ಸಂತ ಮಹಂತರನ್ನ ಧ್ಯಾನಿಸಿಕೊಂಡು, ಪರಮ ಪೂಜನೀಯ ಮುರುಘೇಂದ್ರ ಶಿವಯೋಗಿಗಳವರನ್ನ ಭಕ್ತಿಯಿಂದ ನೆನೆದು, ಮುಗಳಕೋಡದ ಪರಮ ಪೂಜ್ಯರು, ನಮ್ಮ ದಿನಮಾನದ ಅತ್ಯಂತ ಅಪರೂಪದ ಯತಿವರೇಣ್ಯರು ಪರಮ ಪೂಜ್ಯ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರ 40ನೆಯ ಗುರುವಂದನ ಕಾರ್ಯಕ್ರಮದ ನಿಮಿತ್ತವಾಗಿ ನಾವೆಲ್ಲರೂ ಇಲ್ಲಿ ಸಂಗಮಿಸಿದ್ದೇವೆ. ಈ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ಅಲಂಕರಿಸಿರುವಂತಹ ಮುಗಳಕೋಡದ ಪರಮ ಪೂಜ್ಯ ಮಹಾಸ್ವಾಮೀಜಿಯವರ ದಿವ್ಯ ಸನ್ನಿಧಿಗೆ ಭಕ್ತಿ ಪುರಸ್ಸರವಾದ ಪ್ರಣಾಮಗಳನ್ನು ಸಲ್ಲಿಸಿ, ಆತ್ಮೀಯ ಪರಮ ಪೂಜ್ಯರು, ಕ್ರಿಯಾಶೀಲ ಯತಿವರೇಣ್ಯರು, ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಗಳಾದ ಚಿನ್ಮಯಗಿರಿಯ ಪರಮ ಪೂಜ್ಯ ವೀರಮಹಂತ ಶಿವಾಚಾರ್ಯರಲ್ಲಿ ಭಕ್ತಿಯ ಶರಣುಗಳನ್ನು ಕೇಳಿ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಸಮಸ್ತ ಸದ್ಭಕ್ತರೇ, ಮುದ್ದು ಮಕ್ಕಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಪರಮಾತ್ಮನನ್ನ ಯಾರೋ ಕೇಳಿದ್ರು, ನಿಮ್ಮ ಸಲುವಾಗಿ ಬಹಳ ದೊಡ್ಡ ದೊಡ್ಡ ಮಂದಿರಗಳನ್ನ ಕಟ್ಟ್ಯಾರ, ಬಹಳ ಚಲೋ ಚಲೋ ಗಂಟಿಗಳನ್ನು ತಂದು ಕಟ್ಟ್ಯಾರ, ಇಟಾಲಿಯನ್ ಮಾರ್ಬಲ್ಗಳನ್ನು ತಂದು ಹಾಕ್ಯಾರ, ಬಹಳ ಚಲೋ ಚಲೋ ಗೋಪುರಗಳನ್ನು ನಿರ್ಮಾಣ ಮಾಡ್ಯಾರ, ಬಂಗಾರದ ಕಳಸಗಳನ್ನ ಇಟ್ಟಾರ, ನೀವೆಲ್ಲಿರ್ತೀರಿ ಅಂತ ಪರಮಾತ್ಮನನ್ನ ಯಾರೋ ಕೇಳಿದ್ರು. ಅವಾಗ ಪರಮಾತ್ಮ ಬಹಳ ಸ್ಪಷ್ಟವಾಗಿ ಹೇಳ್ದ, ನಾನು ಗುಡಿ ಗುಂಡಾರಗಳಲ್ಲಿ ಇಲ್ಲ, ಮಸೀದಿ ಬಸದಿಗಳಲ್ಲಿ ಇಲ್ಲ, ಚರ್ಚ್ಗಳಲ್ಲಿನೂ ನಾನು ಇರೋದಿಲ್ಲ. ನಾನು ಎಲ್ಲಿರ್ತೀನಿ ಅಂದ್ರೆ ನನ್ನ ಭಕ್ತರು ಎಲ್ಲಿರ್ತಾರಲ್ಲ ಅಲ್ಲಿ ನಾನು ಇರ್ತೀನಿ ಎನ್ನುವ ಮಾತುಗಳನ್ನ ಪರಮಾತ್ಮ ಹೇಳ್ದ ಅಂತ ಒಂದು ತುಂಬಾ ಚೆನ್ನಾಗಿರುವಂತ ಒಂದು ಮಾತಿದೆ. ಹಾಗಾದ್ರೆ ಈಗ ಸದ್ಯ ಪರಮಾತ್ಮ ಎಲ್ಲಿದಾನಂದ್ರೆ ಮುಗಳಕೋಡದ ಈ ಒಂದು ಶ್ರೀಮಠದಲ್ಲಿನೇ ಪರಮಾತ್ಮ ಅದಾನ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಇಂತಹ ಒಂದು ಸುಭಗ ಸುಂದರವಾಗಿರುವಂತಹ ಕಾರ್ಯಕ್ರಮ ಇದು. ನೋಡಿ, ನಾವೆಲ್ಲ ಎಷ್ಟು ಖುಷಿ ಪಡಬೇಕು ಅಂದ್ರೆ, ಮುಗಳಕೋಡದ ಪರಮ ಪೂಜ್ಯರು ತಮಗೆ ಗುರುವಂದನದ ನಿಮಿತ್ತವಾಗಿ 530 ತುಲಾಭಾರಗಳನ್ನ ಮಾಡಿದಾಗ ಅದರಿಂದ ಬಂದಿರುವಂತಹ ಹಣವನ್ನು ತೆಗೆದುಕೊಂಡು ಅವರೇನೂ ಮಾಡಲಿಲ್ಲ. ನಾನು ಚಿನ್ಮಯಗಿರಿಯ ಪರಮ ಪೂಜ್ಯರು ಅವರೊಂದಿಗೆ ಮಾತಾಡುವಾಗ ಒಂದು ಪ್ರಶ್ನೆ ಕೇಳಿದ್ವಿ. ಬಹಳ ಚಲೋ ಐತಿಹಾಸಿಕವಾಗಿರುವಂತಹ ಕಾರ್ಯಕ್ರಮ ಆಯ್ತ್ರಿ ಅಪ್ಪ ಅವರ ಅಂತ ನಾವು ಹೇಳಿದ್ರೆ ಅವ್ರು ಬಹಳ ಖುಷಿಯಿಂದ ಹೇಳಿದ್ರು, ಇದೇನು 530 ತುಲಾಭಾರಗಳಾಗಕತ್ತವಲ್ಲ, ಇದ್ರ 1 ರೂಪಾಯಿಯನ್ನು ನಾನು ವೈಯಕ್ತಿಕವಾಗಿ ಬಳಸೋದಿಲ್ಲ, ಇದನ್ನ ಇಲ್ಲೇನು ಕುಳಿತುಕೊಂಡಾರಲ್ಲ ಇಂಥ ಮಕ್ಕಳ ಅಭಿವೃದ್ಧಿಗಾಗಿನೇ ನಾನು ಉಪಯೋಗ ಮಾಡ್ತೀನಿ ಅಂತ ತಿಳ್ಕೊಂಡು ಗುರುಗಳು ಹೇಳ್ತಾರೆ ಅಂದ್ರೆ ನಾವೆಷ್ಟು ಖುಷಿ ಪಡ್ಬೇಕು ಹೇಳ್ರಿ ನೋಡೋಣ. 50 ವರ್ಷಗಳವರೆಗೆ ತಪಸ್ಸನ್ನು ಮಾಡಿರುವಂತಹ ಮಹರ್ಷಿ ಅರವಿಂದರು ಬಹಳ ಅದ್ಭುತವಾದ ಸಾಧನೆ ಮಾಡಿದಂಥವ್ರು. ಸಿಂಥಸಿಸ್ ಆಫ್ ಯೋಗ ಅಂತ ಒಂದು ಗ್ರಂಥ ಬರೆದಾರೆ, ಬಹಳ ದೊಡ್ಡ ಗ್ರಂಥ ಅದು. ದರಾ ಬೇಂದ್ರೆ ಅಜ್ಜ ಏನ್ ನಾವು ಕರ್ನಾಟಕದೊಳಗ ಜ್ಞಾನಪೀಠ ಪ್ರಶಸ್ತಿಯನ್ನು ತೆಗೆದುಕೊಂಡ್ರು ಅಂತ ನಾವು ಮಾತಾಡ್ತೀವಲ್ಲ, ಅವರು ಅವರಿಂದ ಪ್ರಭಾವಿತರಾದವರು, ಮಹರ್ಷಿ ಅರವಿಂದರಿಂದ ಪ್ರಭಾವಿತರಾದವರು. ಮಹರ್ಷಿ ಅರವಿಂದರ ಜೀವನ ದರ್ಶನ ಮಾಡ್ಕೊಂಡ್ರಿ ಅಂದ್ರೆ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತ ಪೂರ್ವದೊಳಗೆ ಅವ್ರು ಹೆಂಗಾಗಿದ್ರು ಅಂದ್ರೆ ಬೆಂಕಿ ಉಂಡೆ ಆಗಿದ್ರು. ಆಮೇಲೆ ಆಧ್ಯಾತ್ಮಿಕ ಜ್ಯೋತಿ ಬಿದ್ದು ಅವ್ರು ಬೆನ್ನಿ ಮುದ್ದೆ ಆಗ್ಬಿಟ್ರು. 50 ವರ್ಷ ತಪಸ್ಸನ್ನು ಮಾಡಿರುವಂತಹ ಮಹರ್ಷಿ ಅರವಿಂದರು ಬಹಳ ಚಂದ ಒಂದು ಮಾತು ಬರೀತಾರೆ. ಏನ್ ಚಂದ ಬರೀತಾರೆ ಅಂದ್ರೆ, those who do work for the other they will attain spiritual enlightenment ಅಂತ ಹೇಳ್ತಾರೆ. The ultimate reality ಅಂದ್ರೆ ಏನು ಅಂದ್ರೆ ಅಂತಿಮ ಸತ್ಯ ಅಂತ ನಾವು ಮಾತಾಡ್ತೀವಿ. ಯಾರು ಇನ್ನೊಬ್ಬರ ಸಲುವಾಗಿ ಕೆಲಸ ಮಾಡ್ತಾರಲ್ಲ, ಇನ್ನೊಬ್ಬರ ಕಣ್ಣೀರನ್ನು ಒರೆಸ್ತಾರಲ್ಲ, ಅವರು ಹಿಮಾಲಯಕ್ಕೆ ಹೋಗಿ ತಪಸ್ಸನ್ನು ಮಾಡದೇ ಇದ್ರೂ ಕೂಡ ಅವರು ಪರಮಾತ್ಮನ ಸಾನ್ನಿಧ್ಯವನ್ನ ಅವ್ರು ಪಡ್ಕೊಳ್ತಾರೆ ಅನ್ನುವ ಮಾತುಗಳನ್ನ ಮಹರ್ಷಿ ಅರವಿಂದರು ಹೇಳ್ತಾರೆ ನೋಡಿ. ಇವತ್ತು ಮುರುಘರಾಜೇಂದ್ರ ಪರಮ ಪೂಜ್ಯ ಮಹಾಶಿವಯೋಗಿಗಳವರು ಏನು ಚಿಂತನೆ ಮಾಡಿದರು ಅಂದ್ರೆ, ನಾನು ನೊಂದ ಮಕ್ಕಳ ಕಣ್ಣೀರು ಒರೆಸಬೇಕು, ಅವರಿಗೆ ಶಿಕ್ಷಣ ಕೊಡಬೇಕು, ಬಹಳ ಚಲೋತಂಗೆ ಅವರನ್ನ ಬೆಳೆಸಬೇಕು, ಈ ನಾಡಿನ ಪ್ರಜ್ಞಾವಂತ ನಾಗರಿಕರನ್ನಾಗಿ ಮಾಡುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಹೈದರಾಬಾದ್ ಕರ್ನಾಟಕದ ಭಾಗದಲ್ಲಿ ಹಿಂದುಳಿದಿರುವಂತಹ, ಬಡತನದ ರೇಖೆಗಿಂತ ಕೆಳಗಿರುವಂತಹ ಮಕ್ಕಳಿಗೆ ಎಲ್ಲ ರೀತಿಯ ಆಶ್ರಯವನ್ನು ನೀಡಿ, ಅರಿವನ್ನು ನೀಡಿ, ಔಷಧಿಯನ್ನು ನೀಡಿ, ಬಟ್ಟೆಯನ್ನು ನೀಡಿ ಅವರನ್ನ ಕಲ್ಯಾಣ ಮಾಡಬೇಕು ಅಂತ ತಿಳ್ಕೊಂಡು ಅಪೋರು ಟೊಂಕ ಕಟ್ಟಿ ನಿಂತುಕೊಂಡಾರಲ್ಲ, ನಾವೆಲ್ಲ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಪರಮ ಪೂಜ್ಯರನ್ನು ನಾವು ಗೌರವಿಸಬೇಕು. ಸಾಲಿ ಒಂದು ಸಾಲಿತ್ತು, 10 ವರ್ಷದ ಹುಡುಗರೆಲ್ಲ ಕೂತ್ಕೊಂಡಿದ್ರು. 5ನೇತೆ ಸರ್ ಬಹಳ ಶಾನ ಇದ್ರು. ಒಂದು ಹುಡುಗನ ಎಬ್ಬಿಸಿದ್ರು, ತಮ್ಮ ಎದ್ನಿಂದ್ರ ಮ್ಯಾಲ ಮುಂದೆ ಏನಾಗ್ಬೇಕಂತ ಮಾಡಿ ಅಂತ ಕೇಳಿದ್ರು. ಆ ಹುಡುಗ ಬಹಳ ಶಾನ ಇದ್ರು. ನಿಮಗ್ ಗೊತ್ತಿರ್ಲಿ, 10ನೇತೆ ಹುಡುಗರು ಅಂದ್ರೆ ನೀವು ಸಾಮಾನ್ಯ 10 ವಯಸ್ಸಿನ ಹುಡುಗರು ಅಂದ್ರೆ ಸಾಮಾನ್ಯ ತಿಳ್ಕೊಬೇಡ್ರಿ. ಸಣ್ಣ ವಯಸ್ಸಿನ ಹುಡುಗರೇ ಇರ್ತಾರೆ, ಬಹಳ ಶಾನ ಇರ್ತಾರೆ. ಆ ಹುಡುಗ ಒಬ್ಬ ಬಹಳ ಶಾನ ಇದ್ರಿ. ಅವ ಎಷ್ಟು ಶಾನ ಇದ್ದ ಅಂದ್ರೆ ಇನ್ನೊಂದು ಕ್ಲಾಸ್ನೊಳಗ ಸರ್ ಕೇಳಿದ್ರಂತ, ತಮ್ಮ ಎದ್ದಿಂದ್ರ ಮ್ಯಾಲ ಅಂದ್ರು. ಆ ಹುಡುಗ ಎದ್ದು ನಿಂತ, ನಿಮ್ ಮನ್ಯಾಗ ಯಾರಿಗೆ ಹೆದರ್ತೀನಿ ಅಂತ ಕೇಳಿದ. ಆ ಹುಡುಗ ಸರ್ನ ಹೊಳ್ಳಿ ಕೇಳಿದ, ಸರ್ ನಾ ಕರೆ ಹೇಳಿ ಸುಳ್ಳು ಹೇಳು ಅಂತ ಕೇಳಿದ. ನೋಡಪ್ಪ, ಸ್ವಾಮಿಗಳ ಮುಂದ, ಗುರುಗಳ ಮುಂದ, ತಾಯಿ ಮುಂದ, ಡಾಕ್ಟರ್ ಮುಂದ ಸುಳ್ಳು ಹೇಳ್ಬಾರ್ದಪ್ಪ, ಕರೆನ ಹೇಳಂದ್ರು.
ಸರ್, ಖರೆ ಖರೆ ಹೇಳ್ಬೇಕಂದ್ರೆ ನಮ್ಮ ಮನ್ಯಾಗ ನಾ ನಮ್ಮ ಅವ್ವಾಗ ಹೆದರ್ತೇನ್ರಿ ಅಂದ. ಯಾಕೋ ನಿಮ್ಮ ಅಪ್ಪಾಗ ಯಾಕೆ ಹೆದರಂಗಿಲ್ಲ ಅಂತ ಸರ್ ಕೇಳಿದ್ರು. ನಮ್ಮ ಅಪ್ಪನೂ ನಮ್ಮ ಅವ್ವಾಗ ಹೆದರ್ತಾನ್ರಿ, ಅದಕ್ಕೆ ನಮ್ಮ ಅವ್ವಾಗ ಹೆದರ್ತೇನ್ರಿ ಅಂತ ಹುಡುಗ ಹೇಳಿದಂತ. ಇದು ನಿಮಗೆ ಕೇಳಕ್ ತಮಾಷೆ ಅನಿಸ್ತದೆ. ಇದು ಎಲ್ಲರದು ಇದೇ ರೀತಿಯಾಗಿರುವಂತ ಒಂದು ಪರಿಸ್ಥಿತಿ ಇರ್ತದೆ. 10 ವಯಸ್ಸಿನ ಹುಡುಗ ಭಾಳ ಶಾನೆ ಇದ್ದ, ಎದ್ದು ನಿಂತ್ಕೊಂಡು ಹೇಳ್ದ, ಸರ್ ನಾ ಮುಂದೊಂದು ದಿನ ಅಮಿತಾಬ್ ಬಚ್ಚನ್ ತರ ಆಗ್ಬೇಕಂತ ಮಾಡೀನ್ರಿ ಅಂತ ಹೇಳಿದ. ಸರ್ ಭಾಳ ಖುಷಿ ಆಯ್ತು. ಯಾಕೆ ಅಮಿತಾಬ್ ಬಚ್ಚನ್ ಆಗ್ಬೇಕಂತ ಮಾಡಿಯಪ್ಪ ಅಂತ ಕ್ಲಾಸ್ದೊಳಗೆ ಕೇಳಿದ್ರು. ಅವಾಗ ಆ ಹುಡುಗ ಹೇಳಿದ, ಏನಿಲ್ರಿ ಸರ್, ಕೌನ್ ಬನೇಗ ಕರೋಡ್ಪತಿ ಅಂತ ಕಾರ್ಯಕ್ರಮ ನಡೆಸ್ತಾರ್ರಿ, ನೋಡ್ಬೇಕ್ರಿ ಸರ್ ಅದನ್ನ. ಕಂಪ್ಯೂಟರ್ ಲಾಕ್ ಕರ್ ದೀಜಿಯೇ ಅಂದ್ರ ಮೈ ಜುಮ್ ಅಂತೈತ್ರಿ ಸರ್. ಯಾರ ಸ್ಪರ್ಧೆಯೊಳಗೆ ಗೆಲ್ತಾರಲ್ರಿ, ಒಂದೊಂದು ಕೋಟಿ ರೂಪಾಯಿ ಚೆಕ್ಕಿಗೆ ಸೈನ್ ಮಾಡಿ ಕೊಡ್ತಾರ್ರಿ. ನಾನು ಮುಂದೊಂದ್ ದಿನ ಅಮಿತಾಬ್ ಬಚ್ಚನ್ ರಂಗಾಗಿ ಯಾರ್ಯಾರ ಸ್ಪರ್ಧೆಯೊಳಗೆ ಗೆಲ್ತಾರಲ್ಲ ಅವ್ರಿಗೆ ಒಂದೊಂದು ಕೋಟಿ ರೂಪಾಯಿ ಚೆಕ್ ಬರೆದು ಕೊಡ್ಬೇಕಂತ ಆಸೆ ನೋಡ್ರಿ. ಚಪ್ಪಾಳೆ ತಟ್ರಿ ಎಲ್ಲರೂ ಅಂದ್ರ. ಇಲ್ಲಲ್ಲ ಇಲ್ಲಲ್ಲ, ಅಲ್ಲಿ ಅಲ್ಲಿ ನೀವು ಇನ್ವಾಲ್ವ್ ಆಗಿರಿ ಕತೆಯೊಳಗೆ. ಚಪ್ಪಾಳೆ ತಟ್ರಿ ಎಲ್ಲರೂ ಅಂದ್ರೆ ಎಲ್ಲರೂ ಹುಡುಗರು ಚಪ್ಪಾಳೆ ತಟ್ಟಿದ್ರು. ಬಹಳ ಖುಷಿ ಆಯ್ತು. ಈ ಇನ್ವಾಲ್ವ್ಮೆಂಟ್ ಬಗ್ಗೆ ನಾನು ಬಹಳ ಕಡೆ ಒಂದು ಕತೆ ಹೇಳ್ತಿರ್ತೀನಿ. ಅವ್ರ ಪ್ರವಚನಕಾರ ಏನ್ ಮಾಡಿದ್ರು ಅಂದ್ರೆ ಸೀತಾಪಹರಣದ ಕತೆ ಹೇಳಕತ್ತಿದ್ರಿ. ರಾವಣ ಬಂದ, ಲಕ್ಷ್ಮಣ ರೇಖೆಯನ್ನ ದಾಟಿ ಆ ಸೀತೆಯನ್ನ ಅಪಹರಣ ಮಾಡ್ಕೊಂಡು ಹೋಗ್ತಿದ್ದ ಅಂತ ಬಹಳ ರಸ ತುಂಬಿ ರಸ ತುಂಬಿ ಹೇಳಕತ್ತಿದ್ರಿ ಅವ್ರು. ಮುಂದೊಬ್ಬ ಇವತ್ತಿ ಪಟ ಬಡ್ಕೊಂಡು ಕೂತಿದ್ದ. ಅವ ಎದ್ ನಿಂತ ಪ್ರಶ್ನೆ ಕೇಳಿದ, ಆ ಸೀತಾ ಮಾತೆಯನ್ನ ಅವ ಹೊತ್ಕೊಂಡು ಹೋಗುವವರೆಗೂ ನೀ ಏನ್ ಮಾಡಕತ್ತಿದ್ದೆ ಅಲ್ಲಿ ಅಂತ ಕೇಳಿದಂತ. ಅಂದ್ರೆ ಒಂದೊಂದ್ ಸರಿ ನೀವು ಕತಿಗೊಳಗ್ ನೀವು ಇನ್ವಾಲ್ವ್ಮೆಂಟ್ ಆಗಿಬಿಟ್ರಿ ಅಂದ್ರೆ ಅದು ಏನ್ ಮಾಡ್ತೀರಿ ಅನ್ನೋದು ಒಂದ್ಸರಿ ನಿಮಗೆ ಗೊತ್ತಿರಂಗಿಲ್ಲ. ಎಲ್ಲರೂ ಚಪ್ಪಾಳೆ ತಟ್ಟಿದ್ರು, ಜೋರಾಗಿ ಚಪ್ಪಾಳೆ ತಟ್ಟಿದ್ರಲ್ಲಿ ಬಹಳ ಖುಷಿ ಆಯ್ತು. ಸಣ್ಣ ಹುಡುಗಿದ್ಲು ಒಬ್ಬಾಕಿ, ತಂಗಿ ಮ್ಯಾಲೆ ಹೇಳುವ ಅಂದ್ರು. ಆ ಸಣ್ಣ ಹುಡುಗಿ ಎದ್ ನಿಂತಳು, ನೀ ಏನಾಗ್ಬೇಕಂತ ಮಾಡಿ ಅಂತ ಕೇಳಿದ್ರು. ಅವಾಗ ಸಣ್ಣ ಹುಡುಗಿ ಹೇಳಿದ್ಲು, ಸರ್ ನಾ ಮುಂದೊಂದು ದಿನ ಕಲ್ಪನಾ ಚಾವ್ಲಾ ಸುನೀತಾ ವಿಲಿಯಮ್ಸ್ ತರ ಆಗ್ಬೇಕಂತ ಮಾಡೀನ್ರಿ. ಯಾಕವ್ವ ಅಂತ ಕೇಳಿದ್ರು. ಏನಿಲ್ರಿ, ಭಾರತ ದೇಶದೊಳಗೆ ಹುಟ್ಟಿ ಅಮೇರಿಕಾಕ್ ಹೋಗಿ ನಾಸಾ ವಿಜ್ಞಾನಿಗಳಾಗಿ ಇವತ್ತು ನೀವು ಸುನೀತಾ ವಿಲಿಯಮ್ಸ್ ಅವರನ್ನ ನೋಡಕತ್ತೀರಿ, ಬಹಳ ದೊಡ್ಡ ಸಾಧನೆ ಮಾಡ್ಯಾರ. ಇನ್ನೂ ಹೊರಗ ಮ್ಯಾಲ ಅಡ್ಡಾಡಕತ್ತಾರ್ರಿ ಅವ್ರು, ಇನ್ನೂ ಅವ್ರ ಗುರುತು ಸಿಗ್ತಾ ಇಲ್ಲ. ಬಹಳ ದೊಡ್ಡ ಸಾಧನೆ ಮಾಡಕತ್ತಾರ ಅವ್ರು. ಹಿಂದೊಂದು ಸಾರಿನೂ ಹಿಂಗೆ ಒಂದು ಸಾಧನೆ ಮಾಡಿದ್ರು. ಅವಾಗ ಹೋಗುವಾಗ ತಮ್ಮ ಅಜ್ಜಿ ಮಾಡಿಟ್ಟಿರುವಂತಹ ಉಪ್ಪಿನಕಾಯಿಯನ್ನು ತೆಗೆದುಕೊಂಡು ಹೋಗಿದ್ರು, ಗಣೇಶನ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿದ್ರು. ನಾನೂ ಸಾಧ್ಯ ಆಯ್ತು ಅಂದ್ರೆ ಭಾರತ ದೇಶದ ಸಂಸ್ಕೃತಿಯನ್ನ ಗಗನದೆತ್ತರಕ್ಕೆ ಏರಿಸ್ಬೇಕಂತ ಮಾಡಿ ನೋಡ್ರಿ ಸರ್. ಚಪ್ಪಾಳೆ ತಟ್ರಿ ಅಂದ್ರೆ ಮತ್ ಇಲ್ಲಲ್ರಿ, ಅಲ್ಲಿ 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 ಮತ್ ಚಪ್ಪಾಳೆ ತಟ್ಟಿದ್ರು, ಬಹಳ ಖುಷಿ ಆಯ್ತು. ಮತ್ತೊಬ್ಬ ಹುಡುಗನ ಕೇಳಿದ್ರು, ತಮ್ಮ ನೀ ಏನಾಗ್ಬೇಕಂತ ಮಾಡಿ? ನಾ ಸಚಿನ್ ತೆಂಡೂಲ್ಕರ್ ಆಗ್ಬೇಕಂತ ಮಾಡೀನ್ರಿ. ಯಾಕಪ್ಪ? ಏನಿಲ್ರಿ, ಶೋಯಬ್ ಅಖ್ತರು, ಮೆಕೆಗ್ರಾತು, ಬ್ರೇಟ್ಲಿ, ವಾಸಿಂ ಅಕ್ರಮು ಇಂಥವ್ರೆಲ್ಲ ಬಾಲ್ ಹೋಗದಾಗ ಏನ್ ಚಂದ ಸ್ಟ್ರೇಟ್ ಡ್ರೈವ್ ಮಾಡ್ತಿದ್ರಿ ಸರ್ ಅವರು.
ಗಾಡ್ ಆಫ್ ಕ್ರಿಕೆಟ್ ಅಂತ ನಾವು ಸುಮ್ಮನೆ ಅನ್ನಂಗಿಲ್ರಿ. 100 ಸೆಂಚುರಿಗಳನ್ನ ಹೊಡೆದ್ರು ಕೂಡ ಎಷ್ಟು ವಿನಮ್ರವಾಗಿದ್ರು ಅಂದ್ರೆ, ಬೆಂಗಳೂರಿಗೆ ಬಂದಾಗ ಅವ್ರನ್ನ ಪ್ರಶ್ನೆ ಕೇಳಿದ್ರು, ಸರ್ ನಿಮ್ಮ ಸಂದೇಶ ಏನು ಕೊಡ್ಬೇಕಂತೀರಿ ಯುವಕರಿಗೆಲ್ಲ ಅಂದಾಗ ಸಚಿನ್ ತೆಂಡೂಲ್ಕರ್ ಒಂದು ಮಾತು ಹೇಳಿದ್ರು, there is no short cut route for success ಅಂತ ಒಂದು ಮಾತು ಹೇಳಿದ್ರು. ಯಶಸ್ಸಿಗೆ ಅಡ್ಡ ಹಾದಿ ಅನ್ನುವಂಥದ್ದಿಲ್ಲ, ನಾವು ದುಡಿಬೇಕಾಗ್ತದ, ಪ್ರಾಕ್ಟೀಸ್ ಮಾಡ್ಬೇಕಾಗ್ತದ ಅನ್ನುವಂಥ ಮಾತನ್ನ ಹೇಳಿದ್ರು. ನಾನು ಸಾಧ್ಯ ಆದ್ರೆ ಸಚಿನ್ ತೆಂಡೂಲ್ಕರ್ ಹಂಗಾಗಿ ಒಂದು 100 ಸೆಂಚುರಿ ಹೊಡಿಬೇಕಂತ ಮಾಡಿ ನೋಡ್ರಿ ಅಂತ ಆ ಹುಡುಗ ಹೇಳಿದ್ರು. ಹಿಂಗೆಲ್ಲರೂ ಹೇಳಕತ್ತಿದ್ರಲ್ಲ, ಒಂದು ಸಣ್ಣ ಹುಡುಗಿ ಬಹಳ ಶಾಣೆ ಇದ್ದಳು, ನೀಟು ನೀಟಾಗಿ ಠಾಕು ಟೀಕಾಗಿ ಡ್ರೆಸ್ ಮಾಡ್ಕೊಂಡು ಕೂತ್ಕೊಂಡಿದ್ದಳು. ಆದ್ರೆ ಡ್ರೆಸ್ ಎಲ್ಲ ಹರಿದಿತ್ತು, ಆದ್ರೂ ಶಿಸ್ತು ಬಹಳ ಇದ್ಲು, ಶಾಲೆ ಒಳಗೆ ಬಹಳ ಶಾಣೆ ಆಗಿದ್ದಳು. ಸರ್ ಲಕ್ಷ ಆ ಮಗುವಿನ ಹತ್ರ ಹೋಯ್ತು. ತಂಗಿ ನೀ ಏನಾಗ್ಬೇಕಂತೀಯವ್ವ? ಆಕೆ ತನ್ನ ಪುಟ್ಟ ಹೆಜ್ಜೆಗಳನ್ನ ಇಟ್ಕೊಂತ ಸರ್ ಹತ್ರ ಬಂದು, ಸರ್ ಮುಂದೊಂದು ದಿನ ನಾ ಕ್ಯಾನ್ಸರ್ ರೋಗಕ್ಕೆ ಔಷಧಿ ಕಂಡು ಹಿಡಿಬೇಕಂತೀನ್ರಿ ಅಂತ. ಸರ್ಗೆ ಆಶ್ಚರ್ಯ ಆಯ್ತು. ಪಟ್ ಅಂತ ತಲೆಗೆ ಬಡದ ಹೆಸರು ಏನಂತ ಕೇಳ್ರಿ, ಹೇಳಕ್ ಬರದೇ ಇರುವಂತ ಹುಡುಗಿ ಕ್ಯಾನ್ಸರ್ ರೋಗಕ್ಕೆ ಔಷಧಿ ಕಂಡುಹಿಡಿಬೇಕಂತಾಳಲ್ಲ, ಯಾಕವ್ವ ಇಷ್ಟು ಶಾನೆ ಅದಿ ನೀನು, ಇಂಜಿನಿಯರು ಡಾಕ್ಟರು ಆಗಿ ಚಲೋ ಅಂತ ಮನಿ ಕಟ್ಕೊಂಡು ಆರಾಮ್ ಇರೋದು ಬಿಟ್ಕೊಟ್ಟು ಯಾಕೆ ಕ್ಯಾನ್ಸರ್ ರೋಗಕ್ಕೆ ಔಷಧಿ ಕಂಡು ಹಿಡಿಬೇಕಂತಿ ಅಂತ ಸರ್ ಕೇಳಿದಾಗ ಆ ಹುಡುಗಿ ತನ್ನ ವೃತ್ತಾಂತ ಹೇಳಕತ್ತಳು. ಏನಿಲ್ಲ ಸರ್, ನಮ್ಮ ತಾಯಿ ಮತ್ತು ನಮ್ಮ ತಂದೆಗೆ ನಾನು ಒಬ್ಳೇ ಮಗಳು, ನಮ್ಮಪ್ಪ ಬಹಳ ಚಲೋ, ಕೂಲಿ ನಾಲಿ ಮಾಡಿ ಅಂದ್ರು ಚಿಂತೆಲ್ಲ, ನನ್ನ ಸಲುವಾಗಿ ಚಲೋ ಬಟ್ಟಿ ತರ್ತಿದ್ರು, ನನ್ನ ತಾಯಿಗಾಗಿ ಎಲ್ಲವನ್ನ ಕೊಡಿಸ್ತಿದ್ರು. ಏನಾಯ್ತು, ಒಂದು ವರ್ಷದ ಹಿಂದೆ ನನ್ನ ತಂದೆ ಕ್ಯಾನ್ಸರ್ ರೋಗದಿಂದ ತೀರಿ ಹೋಗ್ಬಿಟ್ಟಾರೆ. ಸರ್ಗೆ ಯಾಕೆ ಪ್ರಶ್ನೆ ಕೇಳಿದ್ನಿ ಅನ್ಸಕೈತಿ. ಮುಂದೇನಾಯ್ತು ಅಂತ ಕೇಳಿ, ನಮ್ಮಪ್ಪ ತೀರಿ ಹೋದ ಮೇಲೆ ನಮ್ಮ ಮನೆತನದ ಜವಾಬ್ದಾರಿ ಎಲ್ಲ ನನ್ನ ತಾಯಿ ಮೇಲೆ ಬಿತ್ತು. ನಮ್ಮ ತಾಯಿನೂ ಬಹಳ ಚಲೋ, ಭೂಮಿ ಮೇಲಿನ ದೇವ್ರು ಯಾರಾದ್ರೂ ಇದ್ರು ಅಂದ್ರೆ ನನ್ನ ತಾಯಿ ಅಂತ ನಾ ತಿಳ್ಕೊಂಡಿದ್ದೀನಿ ಸರ್. ಏನಾಯ್ತು, 4 ಮನಿ ಕಸ ಮುಸುರಿ ತಿಕ್ಕಿ ಆದ್ರೂ ಚಿಂತಿಲ್ಲ, ನಮ್ಮ ಅಪ್ಪಿಲ್ಲ ಅನ್ನುವಂಥ ಕೊರಗನ್ನ ಮೌನನ ಯಾವಾಗ ತೋರಿಸ್ಕೊಡ್ಲಿಲ್ಲ. ಏನಾಯ್ತವ್ವ ಅಂತ ಮುಂದೆ ಕೇಳಿದ್ರು ಸರ್. ಅವಾಗ ಸಣ್ಣ ಹುಡುಗಿ ಹೇಳಿದ್ಲು, ಇಷ್ಟು ಚಲೋ ನನ್ನ ಸಾಕಿ ಸಲಹುವಂತ ನನ್ನ ತಾಯಿನೂ ಕೂಡ 6 ತಿಂಗಳ ಹಿಂದೆ ಕ್ಯಾನ್ಸರ್ ರೋಗದಿಂದ ತೀರಿ ಹೋಗ್ಯಾರ. ಸರ್ ಗಂಟ್ಲು ಬಿಗ್ಯಾಕೈತು, ಕಣ್ಣಂಚಿನೊಳಗೆ ನೀರು ಬರಾಕತ್ತು. ಮುಂದೇನಾಯ್ತು, ನನ್ನ ತಂದೆ ನನ್ನ ತಾಯಿ ಇಬ್ರು ತೀರಿ ಹೋದ ಮೇಲೆ ನಾನು ಅಕ್ಷರಶಃ ಅನಾಥಳಾಗಿ ಬಿಟ್ಟೆ. ಯಾರೋ ಮಹಾತ್ಮರೊಬ್ಬರು ನನ್ನ ನೋಡಿದ್ರು, ಅನಾಥಾಶ್ರಮಕ್ಕೆ ಸೇರಿಸಿದ್ರು. ಸಮಯಕ್ಕೆ ಸರಿಯಾಗಿ ಗಂಟೆ ಹೊಡಿತಾರ, ತಾಟ್ ಹಿಡ್ಕೊಂಡು ಹೋಗಬೇಕು, ಅಲ್ಲಿ ಅನ್ನ ನೀಡ್ತಾರ, ಪಕ್ಕ ಕುದ್ದಿರಂಗಿಲ್ಲ, ರೊಟ್ಟಿ ನೀಡ್ತಾರ, ಪಕ್ಕ ಬೇಯ್ದಿರಂಗಿಲ್ಲ. ಇಂಥದನ್ನೆಲ್ಲ ಊಟ ಮಾಡಿ ಚಲೋತ್ತಾಗಿ ಅಭ್ಯಾಸ ಮಾಡಿ ನಾನು ಯಾಕೆ ಕ್ಯಾನ್ಸರ್ ರೋಗಕ್ಕೆ ಔಷಧಿ ಕಂಡು ಹಿಡಿಬೇಕಂತೀನಿ ಅಂದ್ರೆ, ನನ್ನಂಗ ಈ ಜಗತ್ತಿನೊಳಗೆ ಯಾವುದೇ ತಂದೆ ತಾಯಿಯಂದಿರು ಕ್ಯಾನ್ಸರ್ ರೋಗದಿಂದ ತೀರಿ ಹೋಗಿ ನನ್ನಂಗ ಯಾರೂ ಅನಾಥರಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಕ್ಯಾನ್ಸರ್ ರೋಗಕ್ಕೆ ಔಷಧಿ ಕಂಡು ಹಿಡಿತೀನಿ ಅನ್ನೋ.
ಇದರ ಅರ್ಥ ಏನು? ನೀವು ಇನ್ನೊಬ್ಬರ ಕಣ್ಣೀರನ್ನು ಒರೆಸುವುದಕ್ಕೆ ನೀವು ತಯಾರಾಗಿ ಬಿಟ್ರಿ ಅಂದ್ರೆ ನಿಮ್ಮಲ್ಲಿ ಒಂದು ಶಕ್ತಿ ಬರ್ತದೆ. ನಾನು ಅದನ್ನೇ ಈ ಮಾತನ್ನು ಬಹಳ ಪ್ರಜ್ಞಾಪೂರ್ವಕವಾಗಿ ಹೇಳೋದು. ಸಣ್ಣ ಸಣ್ಣ ಮಕ್ಕಳು ನಿಮಗೆ ಓದ್ಸಕ್ ಆಗ್ಲಿಲ್ಲ ಅಂದ್ರೆ ಚಿಂತೆ ಇಲ್ಲ, ನೀವ್ ಯಾರೂ ವಿಚಾರ ಮಾಡಕ್ ಹೋಗಬೇಡ್ರಿ, ನನ್ನ ಜೋಳಿಗೆ ಒಳಗೆ ಹಾಕ್ರಿ, ಆ ಹುಡುಗರ ಏಳಿಗೆಯನ್ನು ನಾನು ಮಾಡ್ತೀನಿ ಅಂತ ತಿಳ್ಕೊಂಡು ಒಬ್ಬ ಸಂತ ಹೊರಗೆ ಬರ್ತಾರ. ಆ ಸಂತ ಮಹಂತ ಬೇರೆ ಯಾರೂ ಅಲ್ಲ, ಅವರು ಮುಗಳಖೋಡದ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಅವರು ನಿಮ್ಮೆಲ್ಲರ ಮನೆ ಮನೆಗೆ ಬರ್ತಾರೆ. ಇನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಆ ಶಿವಯೋಗಿ ವಿದ್ಯಾಮಂದಿರ ಸಂಸ್ಥೆ ಬಹಳ ದೊಡ್ಡ ಪ್ರಮಾಣದೊಳಗೆ ಬೆಳೀತದೆ. ಬಹಳ ಲಕ್ಷ್ಯ ಕೊಟ್ಟು ತಾವೆಲ್ಲ ಆ ಮಾತುಗಳನ್ನ ಕೇಳಬೇಕು. ನಿಮ್ಮೆಲ್ಲರ ಮನೆ ಮನೆಗೆ ಬರ್ತಾರೆ. ನೀವು ಓದ್ಸಕ್ ಆಗದೆ ಇರುವಂತ ಮಕ್ಕಳು ನನ್ನ ಜೋಳಿಗೆಗೆ ಹಾಕ್ರಿ ಅಂತ ತಿಳ್ಕೊಂಡು ಅಪ್ಪ ಅವ್ರು ಕೇಳ್ತಾರೆ. ಇದನ್ನೆಲ್ಲ ಹೇಳುವಾಗ ನನಗೆ ಹೃದಯ ಯಾಕೆ ತುಂಬಿ ಬರ್ತದೆ ಅಂದ್ರೆ, ಹಾನಗಲ್ಲ ಕುಮಾರಸ್ವಾಮಿಗಳು ಅಂತ ಒಬ್ಬ ಯೋಗಿಗಳಾಗಿ ಹೋದ್ರು. ನೀವು ಲಕ್ಷ್ಯ ಕೊಟ್ಟು ಕೇಳಬೇಕು. ಒಬ್ಬ ಸ್ವಾಮಿಗಳಿಗೆ ಎಂತಹ ಬದ್ಧತೆ ಇರಬೇಕು ಅಂದ್ರೆ, ಮಠ ಕಟ್ಟಬೇಕು ಅಂತ ಹೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಆ ಮಠದ ಭಕ್ತರು ರೊಕ್ಕ ಕೂಡಿಸಿಟ್ಟಿರ್ತಾರೆ. ಬರಗಾಲ ಬೀಳ್ತದೆ. ಬರಗಾಲ ಬಿದ್ದಿರುವಂತ ಸಂದರ್ಭದೊಳಗೆ ಅಪ್ಪ ಅವ್ರು ಅಂದ್ರು, ಎಷ್ಟು ರೊಕ್ಕದವೆಲ್ಲ ತಗೊಂಡು ಮಕ್ಕಳಿಗೆಲ್ಲ, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ದಾಸೋಹ ಇಡ್ರಿ, ಎಲ್ಲ ಜನರಿಗೆ ದಾಸೋಹ ಇಡ್ರಿ ಅಂತ ಹೇಳಿ ಇದ್ದಿರುವಂತಹ 400 ಚೀಲದ ಭತ್ತವನ್ನ ಅಲ್ಲಿ ಅನ್ನ ಮಾಡಿಸಿ ಎಲ್ಲ ಭಕ್ತರಿಗೆಲ್ಲ ನೀಡಿದ್ರು. ರೊಕ್ಕ ಎಲ್ಲ ಖರ್ಚು ಮಾಡಿದ್ರು. ಯಾರೋ ಬಂದು ಮಠದ ಹಿರಿಯರು ಬಂದು ಕೇಳಿದ್ರು, ಅಪ್ಪ ಅವ್ರು ಬಹಳ ವರ್ಷದಿಂದ ಕೂಡಿಸಿಟ್ಟಿರುವಂತ ರೊಕ್ಕ ಎಲ್ಲ ಭಕ್ತರ ಸಲುವಾಗಿ ಸುರಿಯಾಕತ್ತೀರಿ, ಮುಂದೆ ಮಠ ಹೆಂಗೆ ಕಟ್ಟುದು? ಅವಾಗ ಹಾನಗಲ್ ಅಪ್ಪ ಅವ್ರು ಒಂದು ಮಾತು ಹೇಳೋರು, ಭಕ್ತರ ಇಲ್ಲ ಅಂದ್ರೆ ಮಠ ತಗೊಂಡು ಏನ್ ಮಾಡೋದು ತಮ್ಮ? ಮಠಕ್ಕೆ ಆಸ್ತಿ ಅಂದ್ರೆ ನೂರಾರು ಸಂಸ್ಥೆಗಳಲ್ಲ, ನೂರಾರು ಎಕರೆ ಜಾಗ ಅಲ್ಲ. ಮಠದ ನಿಜವಾದ ಶಕ್ತಿ ಮತ್ತು ಭಕ್ತಿ ಯಾವುದು ಅಂದ್ರೆ ಶ್ರೀಮಠದ ಸದ್ಭಕ್ತರು ಏನದಾರಲ್ಲ ಅದೇ ನಿಜವಾದ ಆಸ್ತಿ ಅನ್ನುವ ಮಾತುಗಳನ್ನ ಹಾನಗಲ್ಲಪ್ಪ ಅವ್ರು ಹೇಳಿದ್ರು. ಅವ್ರ ಶಿಷ್ಯರು ಯಾರು ಅಂದ್ರೆ ಪಂಡಿತ್ ಪಂಚಾಕ್ಷರಿ ಗವಾಯಿಗಳವರು. ಅವ್ರ ಬಗ್ಗೆ ನೀವು ಚರಿತ್ರೆಯನ್ನು ಕೇಳಬೇಕು. ಅವ್ರಿಗೆ ಕಣ್ಣಿರ್ಲಿಲ್ಲ, ಆದ್ರೂ ಮಕ್ಕಳನ್ನ ಓದಿಸ್ತಿದ್ರು. ಇವತ್ತು ಪುಟ್ಟರಾಜ ಕವಿ ಗವಾಯಿಗಳವ್ರ ಬಗ್ಗೆ ನಾವು ಹೃದಯ ತುಂಬಿ ಮಾತಾಡ್ತೀವಿ. ಅವ್ರ ಗುರುಗಳು ಯಾರು ಅಂದ್ರೆ ಪಂಚಾಕ್ಷರಿ ಗವಾಯಿಗಳವರು. ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ತಂದಿಟ್ಕೊಂಡಿದ್ರಿ, ಕುರುಡು ಹುಡುಗರೆಲ್ಲ ಇದ್ವು. ಯಾರೋ ಬಂದ ಮಠದ ಹಿರಿಯರೆಲ್ಲ ಕೇಳಿದ್ರು, ಆಶ್ರಮದ ಹಿರಿಯರು ಕೇಳಿದ್ರು, ಅಪ್ಪ ಅವ್ರು ನಿಮ್ಗ ಕಣ್ಣು ಕಾಣಂಗಿಲ್ಲ, ಆದ್ರೂ ನೀವು 32 ಹುಡುಗರನ್ನ ತಂದು ಅವಕ್ಕೆಲ್ಲ ಸಂಗೀತ ಕಲಿಸ್ಬೇಕಂತೀರಿ, ಅವತ್ರ ಹೊಟ್ಟೆ ಹೆಂಗ ತುಂಬ್ತೀರಿ ಅಂದಾಗ ಪಂಚಾಕ್ಷರಿ ಗವಾಯಿಗಳವ್ರ ಹೃದಯ ತುಂಬಿ ಒಂದು ಮಾತು ಹೇಳ್ತಿದ್ರಂತ, ನನ್ನ ಗುರು ಆಗಿರುವಂತ ಹಾನಗಲ್ಲ ಕುಮಾರಸ್ವಾಮಿಗಳು ನನಗೆ ಹಿಂಗ ದೀಕ್ಷಾ ಕೊಟ್ಟಾರಲ್ಲ, ಸಂದರ್ಭ ಬಂತು ಅಂದ್ರೆ ನನ್ನ ತಂಬೂರಿ ತಂತಿ ಮಾರಿ ಆದ್ರೂ ಚಿಂತಿಲ್ಲ, ಹುಡುಗರು ಹೊಟ್ಟೆ ತುಂಬುತ್ತೀನಿ ಅಂತ ಹೇಳೋರಂತ ನೋಡ್ರಿ. ಎಂತ ಆ ಭಕ್ತ ಪ್ರೇಮ ಇರಬೇಕು ಅಂತ ಹೇಳಿ. ಹೀಗಾಗಿ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿಯವರು ನಮ್ಮ ಮಧ್ಯದಲ್ಲಿ ಯಾಕೊಂದು ಆಶಾಕಿರಣವಾಗಿ ಅವರು ಗೋಚರಿಸ್ತಾರೆ ಅಂದ್ರೆ, ಸಿದ್ಧಲಿಂಗ ಅಪ್ಪ ಅವರು ಬಹಳ ದೊಡ್ಡದಾಗಿರುವಂತ ಪರಂಪರೆಯನ್ನು ಹುಟ್ಟು ಹಾಕಿದ್ರು. ಎಲ್ಲಾ ಲಿಂಗ ಮುತ್ಯ ಬಂದ್ರು, ಅವರು ಬಹಳ ದೊಡ್ಡದಾಗಿರುವಂತ ಪರಂಪರೆಯನ್ನು ಹುಟ್ಟು ಹಾಕಿದ್ರು. ಆಮೇಲೆ ಸಿದ್ದರಾಮ ಶಿವಯೋಗಿಗಳು ಬಂದ್ರು, ಅವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಭಕ್ತರನ್ನ ಕಟ್ಟುವಂತ ಕೆಲಸ ಮಾಡಿದ್ರು. ಆ ಮೂವರು ಶಕ್ತಿಗಳ ಸಂಗಮವಾಗಿ ಇವತ್ತು ನಿಮಗೆಲ್ಲ ಆಶಾಕಿರಣವಾಗಿ ನಿಂತುಕೊಂಡಿರುವಂತಹ ಅಪರೂಪದ ಸ್ವಾಮಿಗಳು ಅಂದ್ರೆ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪ ಅವರು.
ಅವ್ರಿಗೊಂದು ಕಲ್ಪನೆ ಅದ, ಒಂದು ಕನಸದ, ಆ ಕನಸನ್ನು ಸಾಕಾರ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನೀವೆಲ್ಲ, ನಾನು ಅದನ್ನೇ ಹೇಳೋದು, 530 ಕುಟುಂಬದವರು ಏನದಿರಲ್ಲ, ನಿಮಗೆ ಈ ವೇದಿಕೆ ಮೂಲಕ ಅಪ್ಪವ್ರ ಪರವಾಗಿ ನಾನೊಂದೇನು ಭರವಸೆ ಕೊಡಬಲ್ಲೆ ಅಂದ್ರೆ, ನೀವು ಕೊಟ್ಟಿರುವಂತಹ ಹಣದಲ್ಲಿ 1 ರೂಪಾಯಿನೂ ಕೂಡ ದುರುಪಯೋಗ ಆಗಂಗಿಲ್ಲ. ಅದು ಬಡ ಮಕ್ಕಳ ಕಲ್ಯಾಣಕ್ಕಾಗಿನೇ ಅದು ವಿನಿಯೋಗ ಆಗ್ತದೆ. ಅಂದ್ರೆ ಇದಕ್ಕಿಂತನೂ ದೊಡ್ಡದಾಗಿರುವಂತ ಸಂಗತಿ ಮತ್ತೊಂದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಮತ್ತೊಂದು ಸಾರಿ ಹೇಳಿ, ನಾವೆಲ್ಲ ಬಹಳ ಹೊತ್ತಿನಿಂದ ಕುಳಿತುಕೊಂಡಿದ್ದೀರಿ, ಅಪ್ಪ ಅವ್ರ ಗುರುವಂದನೆ ಸಲ್ಲಿಸಬೇಕು ಅಂತ ಕುಳಿತುಕೊಂಡಿರಿ. ಅವ್ರು ಅದನ್ನೇ ಹೇಳ್ತಿದ್ರು. ನಾವು ಇಲ್ಲಿ 2-3 ಸಾರಿ ನಾವು ಬಂದಾಗ್ಲೂ ಕೂಡ ಅದನ್ನೇ ಹೇಳೋರು, ಭಕ್ತರು ಎಷ್ಟೇ ನಮ್ಮ ಭಕ್ತಿ ತೋರಿಸಿದ್ರು ಕೂಡ ನಾವು ಮತ್ತೆ ಅವ್ರ ಸಲುವಾಗಿನೇ ಕೆಲಸ ಮಾಡೋದು, ಅವ್ರ ಒಳಿತಾಗಿನೇ ನಾವು ಕೆಲಸ ಮಾಡೋದು, ಅವ್ರ ಕಲ್ಯಾಣಕ್ಕಾಗಿನೇ ನಾನು ಟೊಂಕ ಕಟ್ಟಿ ನಿಂತ್ಕೊಳ್ತೀನಿ ಅನ್ನುವ ಮಾತುಗಳನ್ನು ಅಪ್ಪ ಅವ್ರು ಹೇಳಿದ್ದನ್ನು ಕೇಳಿದ್ರೆ ನಿಜಕ್ಕೂ ಹೃದಯ ತುಂಬಿ ಬರ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಒಂದು ಸಾರಿ ನಾವೆಲ್ಲರೂ ಕೈ ಮೇಲೆತ್ತಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಅಪ್ಪವ್ರಿಗೆ ನಾವು ಗುರುವಂದನೆಯನ್ನ ಸಲ್ಲಿಸಬೇಕು. ಯಾಕೆ ಸಲ್ಲಿಸಬೇಕು ಅಂದ್ರೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ ನಾವು ಗುರುಗಳಿಗೆ ಗುರುವಂದನೆಯನ್ನ ಸಲ್ಲಿಸಬೇಕು. ಬಹಳ ಖುಷಿ ಆಯ್ತು ನೋಡ್ರಿ. ಇಲ್ಲೆಲ್ಲ ಸಣ್ಣ ಸಣ್ಣ ಮಕ್ಕಳು ವೇದಿಕೆ ಮೇಲೆ ಕೂತ್ಕೊಂಡಾರ. ಅವ್ರ ಡ್ರೆಸ್ ನೋಡ್ರಿ, ಅವ್ರ ಹಣಿ ಮೇಲೆ ವಿಭೂತಿ ನೋಡ್ರಿ, ಅದನ್ನ ನೋಡಿದ್ರೆ ಬಹಳ ಅಂದ್ರೆ ಬಹಳ ಖುಷಿ ಅನಿಸ್ತದೆ. ಧಾರವಾಡದ ಮುರುಘಾ ಮಠದ ಪರಮ ಪೂಜ್ಯರಾಗಿರುವಂತ ಮೃತ್ಯುಂಜಯ ಅಪ್ಪಗಳ ಕತೆ ಹೇಳ್ಬೇಕು ಅನಿಸ್ತದೆ. ಬಹಳ ಅಪರೂಪವಾಗಿರುವಂತ ಒಂದು ಪ್ರಸಾದ ನಿಲಯವನ್ನು ಕಟ್ಟಿದ್ರು. ಒಬ್ಬರು ಸ್ವಾಮಿಗಳು ಮನಸ್ಸು ಮಾಡಿದ್ರು ಅಂದ್ರೆ ಮಕ್ಕಳನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದಕ್ಕೆ ಈ ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಅಪ್ಪವ್ರು ಒಂದ್ ಕಡೆ ಪ್ರಸಾದಕ್ಕೆ ಹೋಗಿದ್ರು. ಮಠಕ್ಕೆ ಬರ್ಗುಡ್ದ ಏನಾಗಿತ್ತು ಅಂದ್ರೆ ಎಲ್ಲಾ ಮಕ್ಕಳು ವಚನ ಅನ್ನಕತ್ತಿದ್ರು. ನಿಮಗ್ ಗೊತ್ತಿರ್ಲಿ, ಧಾರವಾಡದ ಮುರುಘಾ ಮಠದ ಮೃತ್ಯುಂಜಯ ಅಪ್ಪಗಳಿಗೆ 75 ವರ್ಷ ಆಗಿತ್ತು. ಎಲ್ಲಾ ಮಕ್ಕಳು ವಚನ ಅನ್ನಕತ್ತಿದ್ರು. ಹೆಂಗ ವಿಭೂತಿ ಹಚ್ಕೊಂಡಾರಲ್ಲ, ಹಿಂಗ ವಚನ, ಹಿಂಗ ವಿಭೂತಿ ಹಚ್ಕೊಂಡು ವಚನ ಅನ್ನಕತ್ತಿದ್ರು. ಅಜ್ಜರು ಪ್ರಸಾದ ನಿಲಯಕ್ಕೆ ಒಳಗ್ ಬಂದ್ರು. ಎಲ್ಲರೂ ಪ್ರಸಾದ ಕೂತ್ಕೊಂಡಿದ್ರಲ್ಲ, ಕಾರ್ಕೂರ್ನ ಕೇಳಿದ್ರು, ನನ್ನ ಮಕ್ಕಳೆಲ್ಲ ಊಟಕ್ಕೆ ಕುಂತಾವ ಅಂದ್ರು. ಹೌದ್ರಿ ಅಪ್ಪ, ಅವ್ರು ಊಟಕ್ಕೆ ಕುಂತ, ನನ್ ಕರ್ಕೊಂಡ್ ನಡಿ ಅಂದ್ರು. ಬಂದ್ ನೋಡಿದ್ರು, ಬಹಳ ಖುಷಿ ಆತ್ರಿ ಅವ್ರಿಗೆ. ಎಲ್ಲರಿಗೂ ಹುಗ್ಗಿ ಪ್ರಸಾದ ನೀಡಿದ್ರು. 10ನೇ ಹುಡುಗನ ತಲೆ ಮೇಲೆ ಕೈ ಆಡಿಸಿ ಅಪ್ಪ ಅವ್ರು ಕೇಳಿದ್ರು, ತಮ್ಮ ಪ್ರಸಾದಕ್ಕೆ ಏನ್ ಮಾಡ್ಯಾರ ಅಂತ ಕೇಳಿದ್ರು. ಅವಾಗ 10ನೇ ಹುಡುಗಂದ, ಅಪ್ಪ ಅವ್ರು ಎಲ್ಲರಿಗೂ ಹುಗ್ಗಿ ಮಾಡ್ಯಾರ್ರಿ. ಹುಗ್ಗಿಯಾಗ ತುಪ್ಪ ನೀಡ್ಯಾರೇನ ಅಂತ ಕೇಳಿದ್ರು. 75 ವರ್ಷ ವಯಸ್ಸಿನ ಪುಣ್ಯದ ಪುತ್ಥಳಿಯಾಗಿರುವಂತ ಮೃತ್ಯುಂಜಯ ಅಪ್ಪಗಳು ಕೇಳಿದ್ರು, ಹುಗ್ಗಿಯಾಗ ತುಪ್ಪ ನೀಡ್ಯಾರೇನ ಅಂದ್ರು. ಆ 10ನೇ ಹುಡುಗ ಸುಳ್ಳು ಹೇಳಕ್ ಬರ್ತಿತ್ತು. ಅವ ಕಾರ್ಕೊಂಡ್ ನೋಡಿದ, ಕಾರ್ಕೊಂಡ್ ಕಣ್ ಕಿಸ್ಕೊಂಡು ನಿಂತಿದ್ರಿ ಅವ. ಹುಗ್ಗ್ಯಾಗ ತುಪ್ಪ ನೀಡಿಲ್ಲ ಅಂತಂದ್ರ ನಾನು ನೀವು ಬೋರ್ಡಿಂಗ್ ಬಿಟ್ಟು ಓಡಿಸ್ತಾನ ಅಂತ ಹೇಳಿ ಕಾರ್ಕೂನ್ಗ ಸುಳ್ಳು ಹೇಳ್ರಿ ನಡಿತೈತಿ, ಕಾರ್ಕೂನ್ಗ ಖರೆ ಆಗುನು ಅಪ್ಪವ್ರಿಗೆ ಸುಳ್ಳು ಹೇಳ್ರಿ ನಡಿತೈತಿ ಅಂತ ತಿಳ್ಕೊಂಡು ಹುಗ್ಗ್ಯಾಗ ತುಪ್ಪ ನೀಡ್ಯಾರ್ರಿ ಅಜ್ಜಾರ ಅಂತ 10ನೇ ಹುಡುಗ ಹೇಳಿ. ಅಂಗೈಯಾಗಿನ ಇಷ್ಟಲಿಂಗದೊಳಗೆ ಜಗತ್ತನ್ನ ಕಂಡಿರುವಂತ ಮಹಾತ್ಮರು ಅವ್ರು ಹುಗ್ಗ್ಯಾಗ ತುಪ್ಪ ನೀಡ್ಯಾರಲ್ಲ ಗೊತ್ತಾಗಂಗಿಲ್ಲ ಅಂದ್ರೆ ಅವ್ರಿಗೆ ಸುಮ್ನೆ ಕೇಳಕತ್ತಾರ. 10ನೇ ಹುಡುಗನ ಬಿಟ್ರು, 5ನೇ ಹುಡುಗ ಕೂತಿದ್ರಿ ಅವ. ಆ ಕಿವಿ ಗಡ್ಡಿಯಿಂದ ಈ ಕಿವಿ ಗಡ್ಡಿಗೆ ಇವತ್ತಿ ಪಟ್ಟ ಹೊಡ್ಕೊಂಡು ಕೂತಿದ್ದವ. ಅವನ್ ತಲೆ ಮೇಲೆ ಕೈ ಆಡಿಸಿ ಕೇಳಿದ್ರು, ಅಪ್ಪಿ ಹುಗ್ಗ್ಯಾಗ ತುಪ್ಪ ನೀಡ್ಯಾರೇನ ಅಂತ ಕೇಳಿದ್ರು. ಇಲ್ರಿ ಅಪ್ಪಗಳ.
ಹುಗ್ಗಿಯಾಗ ತುಪ್ಪು ಇಲ್ಲ, ಹಪ್ಪಳು ಇಲ್ಲ, ಸಂಡಿಗೆನೂ ಇಲ್ಲ, ಏನಿಲ್ಲ ಇಲ್ಲ, ಬಟಾ ಬೈಲ್ ಬರೇ ಹುಗ್ಗಿ ಆಟ ನೀಡಿ ಹೋಗ್ಯಾರ ನೋಡ್ರಿ ಇಲ್ಲಿ. ನಾವೆಲ್ಲ ಏನ್ ಮಾಡ್ತೀವಿ, ಹುಗ್ಗಿ ನೀಡಿದ್ರಂದ್ರೆ ನಡು ಒಂದು ಆನಿಕಟ್ಟನ್ನ ಕಟ್ಟಿ ಬಿಡ್ತೀವಿ. ಆಲ್ಮಟ್ಟಿ ಆನಿಕಟ್ಟು ಯಾಕೆ ಕಟ್ತೀವಿ ಅಂದ್ರೆ ಅಲ್ಲಿ ತುಪ್ಪ ಹಾಲು ನೀಡ್ಲಿ ಅಂತ ಹೇಳಿ. ಯಾಕಂದ್ರೆ ಅದು ನಮ್ಮ ನಾಡಿನ ಒಂದು ಅದ್ಭುತವಾಗಿರುವಂತ ಸವಿ, ಅದು ಸ್ವಾದ. ಅದು ಏನು ನೀಡಿಲ್ಲ ನೋಡ್ರಿ ಅಂದಾಗ ಒಂದು ಪವಾಡ ಆಗ್ತದೆ ನೋಡ್ರಿ. ಯಾವಾಗ ತುಪ್ಪ ನೀಡಿಲ್ಲ ಅಂತ ಗೊತ್ತಾಯ್ತಲ್ಲ, ತಮ್ಮ ಜೋಳಿಗೆ ಒಳಗೆ ಕೈ ಹಾಕಿ ಎಷ್ಟು ದಕ್ಷಿಣೆ ಬಂದಿತ್ತಲ್ಲ ಎಲ್ಲಾ ತೆಗೆದು ಕಾರ್ಕುನ ಕೈಯಾಗ ಕೊಟ್ರು. ಬರೇ ಹುಗ್ಗಿ ಅಟ್ಟ ನೀಡ್ರ ನನ್ನ ಮಕ್ಕಳು ಹೆಂಗ್ ಉಂತಾವ ತಮ್ಮ, ಹೋಗಿ ತುಪ್ಪ ತಗೊಂಡು ಬಾ ಅಂದ್ರು. ಕಾರ್ಕುನ್ ಹೊಡ್ಕೋ ಅಂತ ಹೋಗಿ ತುಪ್ಪ ತಗೊಂಡು ಬಂದು ಎಲ್ಲರಿಗೆ ನೀಡಿದ ಮೇಲೆ 75 ವರ್ಷ ವಯಸ್ಸಿನ ಅದ್ಭುತ ಯೋಗಿಯಾಗಿರುವಂತಹ ಮೃತ್ಯುಂಜಯ ಅಪ್ಪಗಳ ಕೈ ಮುಗಿದು ಅಂತಾರಂತ, ನಿಮ್ಮನ್ನು ಬಿಟ್ಟು ಈ ಜೀವ ಭಕ್ತರ ಮನೆಗೆ ಹೋಗಿ ಹೋಳಿಗೆ ತುಪ್ಪ ತಿಂದು ಬಂದೈತ್ರಿಪ್ಪ, ನನ್ನ ಕ್ಷಮಾ ಮಾಡ್ರಿ ಅಂತ ತಿಳ್ಕೊಂಡು ಮಕ್ಕಳಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಕೇಳ್ಕೊಂಡ್ರಂತ. ಇದನ್ನ ಕತೆ ನಾವು ಅವ್ರ ಚರಿತ್ರೆ ಒಳಗೆಲ್ಲ ಕೇಳ್ತೀವಿ. ನಾವು ಮಕ್ಕಳನ್ನು ಎಷ್ಟು ಪ್ರೀತಿ ಮಾಡಕ್ ಸಾಧ್ಯತೆ ಅದ. ನೀವು ಮುರುಘರಾಜೇಂದ್ರ ಪರಮ ಪೂಜ್ಯ ಮಹಾಸ್ವಾಮೀಜಿ ಅವರು ಮನಸ್ಸು ಮಾಡಿದ್ರು ಅಂದ್ರೆ ಅವ್ರಿಗೆ ಇದು ಯಾವುದು ಜರೂರತ್ತಿಲ್ಲ ಅವರಿಗೆ. ಆದ್ರೂ ಅವ್ರು ಈ ಲೋಕ ಕಲ್ಯಾಣ ಕಾರ್ಯವನ್ನ ಯಾಕೆ ಮಾಡಕತ್ತಾರಂದ್ರೆ, ಅವರಿಗೆ ಮಕ್ಕಳನ್ನ ನಾವು ಬೆಳೆಸ್ಬಿಟ್ಟಿವಿ ಅಂದ್ರೆ, ಮಕ್ಕಳು ಅಂದ್ರೆ ಬೇರೆ ಯಾರೂ ಅಲ್ಲ, ಅಂಧ ಅನಾಥ ಮಕ್ಕಳು ಅಂತ ಏನಿರ್ತಾರೆ, ಅವ್ರಿಗೆ ಅಸಹಾಯಕ ಮಕ್ಕಳು ಅಂತ ಏನಿರ್ತಾರೆ, ಶಾಲಾ ಕಾಲೇಜಿಗೆ ಹೋಗದೆ ಇರುವಂತ ಮಕ್ಕಳು ಅಂತ ಏನಿರ್ತಾರಲ್ಲ, ಅವ್ರು ದೇವರ ಮಕ್ಕಳದಾರ, ಎಲ್ಲಾ ಲಿಂಗ ಮುತ್ಯನ ಮಕ್ಕಳದಾರ, ಸಿದ್ದರಾಮ ಶಿವಯೋಗಿ ಮಕ್ಕಳದಾರ. ಅವರಿಗೆ ಮಕ್ಕಳಾಗ್ಯಾರ ಅಂದ್ರೆ ನನಗೂ ಅವ್ರ ಮಕ್ಕಳನ್ನ ಅಂತ ತಿಳ್ಕೊಂಡು ಈ ಎಲ್ಲ ಮಕ್ಕಳನ್ನ ದತ್ತಕ ತೆಗೆದುಕೊಂಡು ಅವ್ರಿಗೆ ಅಭ್ಯಾಸ ಮಾಡ್ಸಕತ್ತಾರಲ್ಲ. ಹೀಗಾಗಿ ಅಪ್ಪವರು ನಮ್ಮ ಮಧ್ಯದಲ್ಲಿ ಒಂದು ಭರವಸೆಯ ಬೆಳಕಾಗಿ ನಮಗೆ ಕಾಣಿಸ್ತಾರಲ್ಲ, ಈ ಕಾರಣಕ್ಕಾಗಿನೇ ನಾವು ಅವರಿಗೆಲ್ಲ ಪ್ರೋತ್ಸಾಹ ಕೊಡಬೇಕು, ಅಪ್ಪವರೊಂದಿಗೆ ನಾವು ಹೆಜ್ಜೆ ಹಾಕಬೇಕು, ಅವರೊಂದಿಗೆ ಸಹಕಾರ ಕೊಡಬೇಕು. ಸಹಕಾರ ಕೊಡೋದು ಅಂದ್ರೆ ಏನು, ಅವರೊಂದಿಗೆ ಅಪ್ಪವ್ರು ಏನು ಮಾಡಿದ್ರು ಅವ್ರು ನಾವು ಲಕ್ಷ್ಯ ಇಟ್ಕೊಂಡು ನಮ್ಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಾವು ಆ ಒಂದು ಮಂದಿರಕ್ಕಾಗಿ, ಮಕ್ಕಳ ಭವಿತವ್ಯಕ್ಕಾಗಿ ನಾವು ಮೀಸಲಾಗಿಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಅಂತ ಶ್ರದ್ಧಾ ಭಕ್ತಿಯಿಂದ ಇಂಥ ಕಾರ್ಯವನ್ನ ನೆರವೇರಿಸ್ತಾ ಇದ್ದೀರಿ. ತಮಗೆಲ್ಲ ಮತ್ತೊಮ್ಮೆ ಆ ಶುಭ ಹಾರೈಕೆಯನ್ನು ನಾನು ತಮ್ಮೊಂದಿಗೆ ಹಂಚಿಕೊಂಡು ನನ್ನ ನಾಲ್ಕು ಮಾತುಗಳನ್ನ ಪೂಜ್ಯರ ಸನ್ನಿಧಿಗೆ ಸಮರ್ಪಿಸ್ತೇನೆ. ಶರಣಾರ್ಥಿ.
ಬಹಳಷ್ಟು ವಿಶೇಷ ರೀತಿಯಾಗಿ ಮಕ್ಕಳು ಮಾನವ ಲೋಕದ ಸುಂದರ ಪುಷ್ಪಗಳು, ಪುಷ್ಪಗಳಂತೆ ಶಿವಯೋಗಿಯ ಜ್ಞಾನ ಮಂದಿರದ ಮಕ್ಕಳ ಲಾಲನೆ ಪಾಲನೆ ಪೋಷಣೆ ಮಾಡ್ತಕ್ಕಂಥ ಸಂತರು ಪರಮಪೂಜ್ಯ ಅಪ್ಪಾಜಿಯವರು ಅಂತಕ್ಕಂಥ ಶ್ರೀನುಡಿಗಳನ್ನ ಹಂಚಿಕೊಂಡಿರ್ತಕ್ಕಂಥ ಶ್ರೀಗುಣಸಿ ಅಪ್ಪಂಗಳವರಿಗೆ ಮತ್ತೊಂದು ಸಾರಿ ಅನಂತ ಕೋಟಿಯ ಭಕ್ತಿಯ ಶರಣುಗಳ ಸಮರ್ಪಣೆ ಮಾಡುತ್ತಾ ಶಿವಯೋಗಿ.